ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news ನಮ್ಮವರ ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿರಿ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಸಿಪಿಐ ಸಾಹೇಬರಾದ ಶ್ರೀ ನಾಗರಾಜ್ ಎಂ ಕಮ್ಮಾರವರ ನಿನ್ನೆ ಜನಸಂಪರ್ಕ ಸಭೆಯನ್ನು ನಡೆಸಿದರು. ಸಾರ್ವಜನಿಕರ ಹಲವಾರು ಸಮಸ್ಯೆಗಳನ್ನು ಆಲಿಸಿದ ಅವರು, ಜನಸಂಪರ್ಕ ಸಭೆಯಲ್ಲಿ ಜನರು ಯಾವ ರೀತಿಯಾಗಿ ಕಾನೂನಿನ ಕಟ್ಟಳೆಗಳನ್ನು ಪಾಲಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅನೇಕ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ತಿಳಿಸಿದರು. ಇದರ ಕುರಿತಾಗಿ R5 news ನಮ್ಮೂರ ಸುದ್ದಿಯಲ್ಲಿ ಈಗ ವರದಿಯನ್ನು ನೋಡೋಣ ಬನ್ನಿ.
ಎಲ್ಲರಿಗೂ ಗೊತ್ತಿದ್ದದ್ದು. ಈಗ ಪುರಾತನ ಲೇಔಟ್, ಕಾಯ್ದಲ್ಲಿ ರೋಡು, ಆಮ್ಯಾಗ ಅವ ಯಾರು ನಮ್ಮ ಒಂದು ಆ ಕಡೆ ಒಂದು ಯಾವ್ದೋ ಲೇಔಟ್ ಮಾಡ್ಯಾರ, ಸಮತಾ ಹೋಗಿ ಅಲ್ಲಿ ಕೂತಿರ್ತಾರೆ, ನಂಜನಗೂಡು ಲೇಔಟಲ್ಲಿ ಇಲ್ಲೆಲ್ಲ ಕೂತಿರ್ತಾರೆ. ಇಲ್ಲಿ ಯಾರ ಸೆರೆ ಕುಡಿಯೋರ್ ಕಂಡ್ರೆ, ಆಮ್ಯಾಗ ಹಳ್ಳಿ ಹೋಗಿ ಎಲ್ಲಾರು ಕೂತಾರ, ಕೆರೆ ದಂಡಿ ಕೂತಿರ್ತಾರೆ, ಮತ್ತೆ ದೆವ್ವ ಇವರು ಯಾರು ಗೊತ್ತಾಗಲ್ಲ, ಅವ್ರು ಕೂತಿರ್ತಾರೆ. ಅಂತ ಯಾರ ಕಂಡ್ರೆ ನೀವು ಗಾಬರಿಯಾಗಿ ಸುಮ್ಮನೆ ದೂರ ಹೋಗಿ ನಿಂತ್ಕೊಂಡು ಏನು ನೋಡೋದಿಲ್ಲ. ಮುಂದೆ ಹೋಗಿ 112 ನಂಬರ್ ಫೋನ್ ಮಾಡಿ, ಫೋನ್ ಮಾಡಿ ಇದ್ದಲ್ಲೇ ಸೆರೆ ಕುಡಿಯಕಂತ ರೋಡ್ ಅಂತ ಬಂದು ನಮ್ಗೆ 112 ನಂಬರ್ ಮಾಡಿ. ಆಮೇಲೆ ನಿಮ್ಗೆ ಎಲ್ಲರೂ ಪೊಲೀಸ್ ಬೇಕು ಅನಿಸ್ತಂದ್ರೆ ಯಾವುದೇ ಇರಲಿ, 112 ನಂಬರ್ ಫೋನ್ ಮಾಡಿ. 112 ನಂಬರ್ ಫೋನ್ ಮಾಡಿದ್ರೆ ನಮ್ಮ ಕರ್ನಾಟಕ ಸರ್ಕಾರ ಎಷ್ಟು ಒಂದು ಒಳ್ಳೆ ಕೆಲಸ ಮಾಡುತ್ತೆ ಅಂದ್ರೆ, ನೀವು ಫೋನ್ ಮಾಡಿದ ಕ್ಷಣ ಮಾತ್ರ ಒಂದು 10 ನಿಮಿಷದಲ್ಲಿ ನಮ್ಮ ಪೊಲೀಸ್ ಇರ್ತಾರೆ. ಸಿಟಿ ಏರಿಯಾದಾಗ 10 ನಿಮಿಷ, ಹೌದಾ? ಟೌನಲ್ಲಿ ನಮ್ದು ಎವರೇಜ್ 10 ಮಿನಿಟ್ಸ್ ಇದೆ, ಹಳ್ಳಿಯಾಗಾದ್ರೆ 45 ಮಿನಿಟ್ಸ್ ಇದೆ. ಈಗ ಜಂಬುಲಿಂಗನವ್ರು ಹೇಳಿದ್ರು, ಜಂಬುಲಿಂಗನವ್ರು ಫೋನ್ ಮಾಡಿ ಇಲ್ಲಿಂದ ನೀವೇ ಮೋಟರ್ ಸೈಕಲ್ ಹೋಗಕ್ಕೆ 1.5 ತಾಸು ಬೇಕು. ಆದ್ರೂ ನಾವು 45 ಮಿನಿಟ್ಸ್, 30 ಮಿನಿಟ್ಸ್ ರೀಚ್ ಆಗ್ತೀವಿ. ಭಾಳ ನೀವು ಕುಡಿದ್ರು ಗಂಡ ಹೆಂಡತಿ ಜಗಳ ಆಗ್ತದಲ್ಲ, 100ಕ್ಕೆ 90% ಕೇಸುಗಳು ಠಾಣೆ ಬರೋದು ಕಡಿಮೆ ಇದೆ. ಯಾಕಂದ್ರೆ ಗಂಡ ಹೆಂಡತಿ ಕೈ ಹೊಡೆ ಕೈ ಎತ್ತಾಗ ಫೋನ್ ಹಚ್ತಾರೆ, ಹೇಳ್ತೀವಿ 112. ಬಟ್ ಹಳ್ಳಿ ಜನ ಆ ಮುಗ್ದಿರೋರಿಗೆ ಗೊತ್ತಿದೆ 112. ಬಹಳ ಸುಶಿಕ್ಷಿತ ಜನರಿಗೆ ಗೊತ್ತಿಲ್ಲ. ಯಾರು ಪ್ಯಾಂಟ್ ಶರ್ಟ್ ಹಾಕೊಂಡು ಅವ್ರಿಗೆ ಗೊತ್ತಿಲ್ಲ. ಅವ್ರು ಏನ್ ಮಾಡ್ತಾರೆ, ಮತ್ತು ಸಿಪಿಐಗೆ ಕಾಲ್ ಮಾಡ್ತಾರೆ, ಸರ್ ಇಲ್ಲೊಬ್ಬ ಆಕ್ಸಿಡೆಂಟ್ ಆಗಿದೆ ಬರ್ರಿ, ನಾನು ಸಿಪಿಐ ಎಲ್ಲೇ ಇರ್ತೀನಿ, ಕೋರ್ಟ್ಗೆ ಹೋಗ್ತೀನಿ, ಬಿಲ್ಡಿಂಗ್ ಅಂತ PSI phone ಮಾಡ್ತಾರೆ. ಅದಕ್ಕೆ ಎಲ್ಲರೂ ಫಸ್ಟ್ ನಿಮ್ಗೆ ಪೊಲೀಸ್ ಬೇಕಂದ್ರೆ ಈ ನನ್ನ ನಂಬರ್ ಬೇಡ, SP number ಬೇಡ, ಕಂಟ್ರೋಲ್ ರೂಮ್ ಫಸ್ಟ್ 112 ಯೂಸ್ ಮಾಡಿ. 112 ಬಹಳ ಕ್ವಿಕ್ ರೆಸ್ಪಾನ್ಸ್ ಇದೆ. ನಮ್ಮ ಸರ್ಕಾರ ಭಾರಿ ಒಳ್ಳೆ ಕೆಲಸ ಮಾಡಿದೆ ಮತ್ತು ನಮ್ಮ ಪೊಲೀಸ್ ಇಲಾಖೆಗೆ ಸಾರ್ವಜನಿಕರಿಗೆ ಬಹಳ ಉಪಯೋಗ ಆಗಿದೆ. ಅಂದ್ರೆ ಬಹಳ ಬೇಗ ಅಟೆಂಡ್ ಮಾಡ್ತಾರೆ. ಬಂದಾಗಿಂದ ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ FIR ಆಗೋದು ಜಾಸ್ತಿ ಆಗಿದೆ. ಅಂದ್ರೆ ಸಣ್ಣ ಪುಟ್ಟ ಕೇಸ್ ಇದ್ರೆ ಜನರಿಗೆ ನ್ಯಾಯ ಸಿಗ್ತಾ ಇದೆ ಸರ್. ಇಷ್ಟು ಹೇಳ್ತಾ.
ಈ ಜನಸಂಪರ್ಕ ಸಭೆಯಲ್ಲಿ ಮಾನ್ಯ ಪಿಎಸ್ಐಗಳಾದ ಶ್ರೀ ಕಿರಣ್ ಕುಮಾರ್, ರುದ್ರಪ್ಪ, ರಂಗಯ್ಯ ಮತ್ತು ಶ್ರೀಮತಿ ನಾಗರತ್ನಮ್ಮರವರು ಭಾಗವಹಿಸಿದ್ದರು. R5 news Nammora Suddi, Harapanahalli, Vijayanagara ಜಿಲ್ಲೆ.